ನಮಸ್ಕಾರ ಎಲ್ಲರಿಗೂ, Sri Chandanasiri Productionsಗೆ ಸುಸ್ವಾಗತ. ಇದು dtp ದರ್ಶನ, ನಿಮಗೊಂದು information ಮತ್ತು ನಮಗೊಂದು promotion.
dtp ಶಾಪ್ನಲ್ಲಿ ಅತಿ ಪ್ರಾಥಮಿಕವಾದ ಹಾಗೂ ಮುಖ್ಯವಾದ ಸೇವೆ ಎಂದರೆ ಪ್ರಿಂಟ್ ಔಟ್ ಅಥವಾ ಜೆರಾಕ್ಸ್. ನೀವು ಗಮನಿಸಿರುವಂತೆ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಒಂದು ಬ್ಲಾಕ್ ಅಂಡ್ ವೈಟ್ ಜೆರಾಕ್ಸ್ ನ ಬೆಲೆ ಒಂದು ರೂಪಾಯಿ, ಎರಡು ರೂಪಾಯಿ ಹಾಗೂ ಒಂದು black and white print out ನ ಬೆಲೆ ಎರಡು ರೂಪಾಯಿ, ಮೂರು ರೂಪಾಯಿ ಈ ರೀತಿ ಏರಿಳಿತ ಕಂಡಿದೆ. ಜೊತೆಗೆ ಈ ಶಾಪ್ಗಳು ಒಂದಕ್ಕೊಂದು ಪೈಪೋಟಿಗೆ ಬಿದ್ದು ಕಡಿಮೆ ಬೆಲೆಗೆ, ಅಂದರೆ ಎಪ್ಪತ್ತೈದು ಪೈಸೆ, ಐವತ್ತು ಪೈಸೆಗೆ ಜೆರಾಕ್ಸ್ ನೀಡುವ ಉದಾಹರಣೆಗಳು ಇವೆ. ಇನ್ನು ಕೆಲವು ವ್ಯಾಪಾರಿಗಳು ದುರಾಸೆಗೆ ಬಿದ್ದು ಮೂರು, ನಾಲ್ಕು, ಐದು ರೂಪಾಯಿಗಳನ್ನು ನಿಗದಿಪಡಿಸಿರುವುದು ಇದೆ. ಇದಲ್ಲದೆ ಕಾಲಕಾಲಕ್ಕೆ ಪೇಪರ್ನ ಬೆಲೆಯ ಏರಿಕೆ, ಪ್ರಿಂಟಿಂಗ್ ಜೆರಾಕ್ಸ್ ಟೆಕ್ನಾಲಜಿಯ ಪರಿಷ್ಕರಣೆ, ಬೆಳವಣಿಗೆ, ಲೇಬರ್ ಚಾರ್ಜ್ಗಳು, ಜೀವನ ವೆಚ್ಚ, ಹಣದುಬ್ಬರ ಇವೆಲ್ಲವೂ ಪ್ರಿಂಟಿಂಗ್ ಜೆರಾಕ್ಸ್ ಶುಲ್ಕದ ಮೇಲೆ ಪರಿಣಾಮ ಬೀರಿವೆ. ಹಾಗಾಗಿ ಈ ಪ್ರಿಂಟಿಂಗ್ ಜೆರಾಕ್ಸ್ನ ಒಂದು ನ್ಯಾಯ ಬೆಲೆಯನ್ನು ಕಾಲಕಾಲಕ್ಕೆ ನಿಗದಿಪಡಿಸುವ ಅನಿವಾರ್ಯತೆ ಇದೆ. ಹಾಗಾಗಿ ನಮ್ಮ ಶಾಪ್ ಅಂದರೆ chandanasiri digital prints, ಇಲ್ಲಿ ನಾವು ನಿಗದಿಪಡಿಸಿರುವ ಪ್ರಿಂಟಿಂಗ್ ಹಾಗೂ dtp ಶುಲ್ಕಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇವೆ. ಇದು ಮತ್ತೆ ಕಸ್ಟಮರ್ ಹಾಗೂ ವ್ಯಾಪಾರಿ ಇಬ್ಬರಿಗೂ ಅನುಕೂಲವಾಗಬಹುದು. ಜೊತೆಗೆ ಒಂದು ರೀತಿಯ ಪಾರದರ್ಶಕತೆಯೂ ಸಿಕ್ಕಂತಾಗುತ್ತದೆ. ನಮ್ಮ ಶಾಪ್ನಲ್ಲಿ ಕೇವಲ ಒಂದು ಪೇಜ್ ಪ್ರಿಂಟ್ ಅಥವಾ ಜೆರಾಕ್ಸ್ ಪಡೆದರೆ ನಾವು ನಿಗದಿಪಡಿಸುವ ಶುಲ್ಕ ಮೂರು ರೂಪಾಯಿ. ಆದರೆ ಇಂದು ಎಲ್ಲಾ ಕಡೆ ನಿಗದಿಯಾಗಿರುವ ಪ್ರಿಂಟ್ ಜೆರಾಕ್ಸ್ ಬೆಲೆ ಪ್ರತಿ ಪೇಜ್ಗೆ ಎರಡು ರೂಪಾಯಿ ಆಗಿರುವುದರಿಂದ ಕೆಲವರು ಇದಕ್ಕೆ ಅಂದರೆ ಮೂರು ರೂಪಾಯಿ ನೀಡಲು ಆಕ್ಷೇಪಿಸುತ್ತಾರೆ. ಹಾಗಾಗಿ ನಾವು ಅಂತಹ ಸಂದರ್ಭದಲ್ಲಿ ಅವರೊಡನೆ ಹೆಚ್ಚಿನ ವಾಗ್ವಾದಕ್ಕೆ ಇಳಿಯದೆ ಎರಡು ರೂಪಾಯಿ ಸರಿಯಾದ ಚಿಲ್ಲರೆ ಕೊಟ್ಟರೆ ಪಡೆದುಕೊಂಡು ಸುಮ್ಮನಾಗುತ್ತೇವೆ. ಆದರೆ ನನ್ನ ಪ್ರಕಾರ ಕೇವಲ ಒಂದು ಪೇಜ್ ಪ್ರಿಂಟ್ ಕೊಡುವುದು, ಒಂದು ಜೆರಾಕ್ಸ್ ಮೆಷಿನ್ ಆನ್ ಮಾಡಿ ಆಪರೇಟ್ ಮಾಡುವುದು ಅಥವಾ ಪೆನ್ ಡ್ರೈವ್ ಅನ್ನು ಕಂಪ್ಯೂಟರ್ಗೆ ಸಿಗಿಸಿ ಪ್ರಿಂಟ್ ನೀಡುವುದು, ಇದಕ್ಕಾದರೂ ಒಂದು ರೂಪಾಯಿ ಹೆಚ್ಚುವರಿ ನೀಡುವುದು ನ್ಯಾಯಯುತವಾಗಿದೆ. ಇದಲ್ಲದೆ ನಮ್ಮ ಶಾಪ್ನಲ್ಲಿ ವಾಟ್ಸಪ್ ಅಥವಾ ಇಮೇಲ್ ಮೂಲಕ ಪ್ರಿಂಟ್ ನೀಡಲು ಕೇವಲ ಒಂದು ಪೇಜ್ ಆದರೆ ನಾವು ಐದು ರೂಪಾಯಿ ಶುಲ್ಕ ಪಡೆಯುತ್ತೇವೆ. ಇದು ಸಹ ನ್ಯಾಯಯುತವಾಗಿದೆ. ಏಕೆಂದರೆ ಫೈಲ್ ಅನ್ನು ಇಂಟರ್ನೆಟ್ ಬಳಸಿ ಡೌನ್ಲೋಡ್ ಮಾಡಿ ಪ್ರಿವ್ಯೂ ನೋಡಿ ಪ್ರಿಂಟ್ ನೀಡುತ್ತೇವೆ. ಹಾಗಾಗಿ ಇದಕ್ಕೆಲ್ಲ ಸ್ವಲ್ಪ ಹೆಚ್ಚುವರಿ ಸೇವಾ ಶುಲ್ಕ ಪಡೆಯುವುದರಲ್ಲಿ ತಪ್ಪಿಲ್ಲ.
ಇಲ್ಲಿ ನಾವು ಈಗ ನಮ್ಮ ಶಾಪ್ ನಲ್ಲಿ ನಿಗದಿಪಡಿಸಿರುವ ಪ್ರಿಂಟ್ ಔಟ್ ಜೆರಾಕ್ಸ್ ಚಾರ್ಜ್ಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇವೆ. ಈಗ ಪ್ರಿಂಟ್ ಔಟ್ ಜೆರಾಕ್ಸ್ ಎರಡೂ ತಂತ್ರಜ್ಞಾನಗಳು ಹಾಗೂ ವೆಚ್ಚಗಳು ಬಹುತೇಕ ಒಂದೇ ಆಗಿರುವುದರಿಂದ ಎರಡಕ್ಕೂ ನಾವು ಒಂದೇ ರೀತಿಯ ದರವನ್ನು ನಿಗದಿಪಡಿಸಿದ್ದೇವೆ. ಆ, ಇದು ನಮ್ಮ ಶಾಪ್ ನಲ್ಲಿ ನಾವು black and white A four size printout ಮತ್ತು ಜೆರಾಕ್ಸ್ ಚಾರ್ಜ್ ಯಾವ ತರ ಇದೆ ಅಂತ ನಾವು ಫಿಕ್ಸ್ ಮಾಡಿದೀವಿ. ಒಂದ್ ಪೇಜ್ ಪ್ರಿಂಟ್ ತಗೊಂಡ್ರೆ ನಾ ಹೇಳ್ದಂಗೆ ಮೂರು ರೂಪಾಯಿ, ಹತ್ತು ಪೇಜ್ ವರೆಗೂ ಎರಡೂವರೆ ರೂಪಾಯಿ ಒಂದ್ ಪೇಜ್ಗೆ, ಹತ್ತು ಪೇಜ್ ಮೇಲೆ ತಗೊಂಡ್ರೆ ಎರಡು ರೂಪಾಯಿ ಪರ್ ಪೇಜ್, ಐವತ್ತು ಪೇಜ್ ಮೇಲೆ ತಗೊಂಡ್ರೆ ಒಂದೂವರೆ ರೂಪಾಯಿ ಪರ್ ಪೇಜ್, ನೂರ್ ಪೇಜ್ ಮೇಲೆ ತಗೊಂಡ್ರೆ ಒಂದ್ ರೂಪಾಯಿ ಬೀಳುತ್ತೆ. ಈ ತರ ನಾವು ಫಿಕ್ಸ್ ಮಾಡಿದೀವಿ. ಅದೇ ಫ್ರಂಟ್ ಅಂಡ್ ಬ್ಯಾಕ್ ತಗೊಂಡ್ರೆ ನೀವು ನೋಡ್ಬೋದು ಎರಡು ರೂಪಾಯಿ ಮಾಡಿದೀವಿ ಆ ಹತ್ತು ಪೇಜ್ ವರೆಗೂ. ಹತ್ತು ಪೇಜ್ ಮೇಲಾದ್ರೆ ಒಂದೂವರೆ ರೂಪಾಯಿ, ಐವತ್ತು ಪೇಜ್ ಮೇಲಾದ್ರೆ ಒಂದ್ ರೂಪಾಯಿ, ನೂರ್ ಪೇಜ್ ಮೇಲಾದ್ರೆ ಎಪ್ಪತ್ತೈದು ಪೈಸೆ. ಅಂದ್ರೆ ಒಂದ್ ಸೈಡ್ಗೆ ಎಪ್ಪತ್ತೈದು ಪೈಸೆ ಅಂದ್ರೆ ಫ್ರಂಟ್ ಟು ಬ್ಯಾಕ್ ಸೇರಿ ನಿಮ್ಗೆ ಒಂದೂವರೆ ರೂಪಾಯಿ ಬೀಳುತ್ತೆ. ಇದು ನಮ್ ಪ್ರಕಾರ ಆ, ಒಂದ್ ರೀತಿ ನ್ಯಾಯ ಬೆಲೆ ಅಂತ ಹೇಳ್ಬೋದು. Black and white A four size ಪ್ರಿಂಟ್ಗೆ ನಾವು ನಿಗದಿಪಡಿಸಿರುವಂತ ಒಂದು ನ್ಯಾಯಯುತವಾದ ಬೆಲೆ ಅಂತ ಅನ್ಕೊಂಡಿದ್ದೀವಿ. ಅದೇ ತರ ನಾವು next A three size A three size print ಯಾವ ತರ ಚಾರ್ಜ್ ಫಿಕ್ಸ್ ಮಾಡಿದೀವಿ ಅಂತ ನೋಡಿ. ಒಂದರಿಂದ ಐವತ್ತು ಪೇಜ್ ವರೆಗೂ ಐದು ರೂಪಾಯಿ, ಐವತ್ತು ಪೇಜ್ ಮೇಲಾದ್ರೆ ನಾಲ್ಕು ರೂಪಾಯಿ, ನೂರ್ ಪೇಜ್ ಮೇಲಾದ್ರೆ ಮೂರು ರೂಪಾಯಿ per page. A three size eighty G S M paper ಮೇಲೆ ನಾವು ಕೊಡ್ತೀವಿ. ಇದು ಬ್ಲಾಕ್ ಅಂಡ್ ವೈಟ್ ಬಂದ್ಬಿಟ್ಟು ನಾವು seventy five G S M seventy five G S M paper ಮೇಲೆ ಪ್ರಿಂಟ್ ಮಾಡ್ತೀವಿ. ಇನ್ನು ಕಲರ್ ಪ್ರಿಂಟ್ ಗೆ ಬಂದ್ರೆ ಕಲರ್ ಪ್ರಿಂಟ್ ಅಥವಾ ಕಲರ್ ಜೆರಾಕ್ಸ್ ಯಾವ್ದಾದ್ರು ಎ ಫೋರ್ ಸೈಜ್ಗೆ ನೋಡಿ, ಟೆಕ್ಸ್ಟ್ ಬರೀ ಟೆಕ್ಸ್ಟ್ ಇದ್ರೆ ಆ ಪೇಜ್ ಮೇಲೆ ಹತ್ತು ರೂಪಾಯಿ ತಗೊಳ್ತೀವಿ. ಇಮೇಜಸ್ ಇದ್ರೆ ಇಪ್ಪತ್ತು ರೂಪಾಯಿ ತಗೊಳ್ತೀವಿ. ಅದು ನಾವು ಡಿಜಿಟಲ್ ಪ್ರಿಂಟ್ ಕೊಡೋದು, ಹಾಗಾಗಿ ಸ್ವಲ್ಪ ನಮ್ದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಎಚ್ ಡಿ ಕ್ವಾಲಿಟಿ ಇರುತ್ತೆ. ಬರೀ ಇಮೇಜಸ್ ಇದ್ರೆ ಇಪ್ಪತ್ತು ರೂಪಾಯಿ ಪರ್ ಪೇಜ್. ಹತ್ತು ಪೇಜ್ ವರೆಗೂ ಹತ್ತು ರೂಪಾಯಿ ಇರುತ್ತೆ ಟೆಕ್ಸ್ಟ್, ಇಮೇಜಸ್ ಹದಿನೈದು ರೂಪಾಯಿ. ಸೊ ಈ ತರ ನಮ್ ಚಾರ್ಜಸ್ ಹೋಗುತ್ತೆ. ಐವತ್ತು ಪೇಜ್ ಮೇಲಾದ್ರೆ ಏಳು ರೂಪಾಯಿ ಟೆಕ್ಸ್ಟ್ ಇದ್ರೆ, ಇಮೇಜಸ್ ಇದ್ರೆ ಹತ್ತು ರೂಪಾಯಿ. A three A three size ಇದು ಎ ಫೋರ್. ಎ ತ್ರೀ ಅಲ್ಲಿ ಕಲರ್ ಮೂವತ್ತು ರೂಪಾಯಿ, ಬರೀ ಟೆಕ್ಸ್ಟ್ ಆದ್ರೆ ಮೂವತ್ತು ರೂಪಾಯಿ, ಟೆಕ್ಸ್ಟ್ ಅಥವಾ ಇಮೇಜ್ ಯಾವ್ದಾದ್ರು ಮೂವತ್ತು ರೂಪಾಯಿ. ಅದೇ ಇಮೇಜಸ್ ಇದು ಐವತ್ತು ಪೇಜ್ ಮೇಲಾದ್ರೆ ಇಪ್ಪತ್ತು ರೂಪಾಯಿ ಟೆಕ್ಸ್ಟ್ಗೆ, ಇಪ್ಪತ್ತೈದು ರೂಪಾಯಿ ಇಮೇಜಸ್ಗೆ. ಇದು ಈ ತರ ಹೋಗುತ್ತೆ. ಐವತ್ತು ಪೇಜ್ ಮೇಲಾದ್ರೆ ಹದಿನೈದು ರೂಪಾಯಿ ಮತ್ತೆ ಇಮೇಜಸ್ಗೆ ಇಪ್ಪತ್ತು ರೂಪಾಯಿ. ಈ ತರ ನಾವು ಕೆಲವು ಆ, ನಮ್ದು ರೇಟ್ಗಳು ಏನಿದೆ ಆ ತರ ಫಿಕ್ಸ್ ಮಾಡಿದೀವಿ. Front and back colour print ಇದು ಬಲ್ಕ್ ಆಗಿ ತಗೊಳಂಗಿದ್ರೆ, ಹಂಡ್ರೆಡ್ ಪೇಜ್ ಮೇಲೆ ತಗೊಳಂಗಿದ್ರೆ ಈ ತರ ಎಲ್ಲ ನಾವು ಚಾರ್ಜಸ್ ನ ಫಿಕ್ಸ್ ಮಾಡಿದೀವಿ. ಇದು ಇಂಕ್ಜೆಟ್ ಪ್ರಿಂಟರ್, ಇದು ಲೇಸರ್ ಲೇಸರ್ ಪ್ರಿಂಟರ್ ಪ್ರಿಂಟರ್ ಇಂದ ಪ್ರಿಂಟ್ ಕೊಟ್ರೆ ಈ ತರ ಚಾರ್ಜಸ್ ಇರುತ್ತೆ. ಇಂಕ್ಜೆಟ್ ಇಂದ ಈ ತರ ಚಾರ್ಜಸ್ ಇರುತ್ತೆ.
ಇನ್ನು ನಮ್ ಶಾಪ್ ಅಲ್ಲಿ ನಾವು ಯಾವ ತರ ಪೇಪರ್ ತರಿಸ್ತೀವಿ ಅಂತ ಇದು ನೋಡಿ. ಎ ಫೋರ್ ಸೈಜ್ ಶೀಟ್ಸ್ ಇದು. ಒಂದ್ ಕಾರ್ಟನ್ ಅಲ್ಲಿ ಟೆನ್ ಬಂಡಲ್ಸ್ ಇರುತ್ತೆ. ಈ ತರ ಐನೂರ್ ಐನೂರು ಪೇಜ್ ಇರುತ್ತೆ. ಒಂದು ಇದರಲ್ಲಿ ಒಂದ್ ಪ್ಯಾಕ್ ಅಲ್ಲಿ ಐನೂರು ಪೇಜಸ್ ಇರುತ್ತೆ, ಐನೂರು ಪೇಜ್ ಇರುತ್ತೆ. A four sheet seventy five G S M paper ನಾವು ತರಿಸ್ತೀವಿ. ಇದರಿಂದ ಏನು ಅಂದ್ರೆ ಪ್ರಿಂಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ಪ್ರಿಂಟ್ ಔಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ಮತ್ತೆ ಪೇಪರ್ ಜಾಮ್ ಆಗೋದು ತಪ್ಪುತ್ತೆ. ಲೇಸರ್ ಪ್ರಿಂಟರ್ ಇರ್ಬೋದು, ಚಿಕ್ಕ ಪ್ರಿಂಟರ್ಗಳು ಇರ್ಬೋದು, ಅಥವಾ ನಮ್ ಡಿಜಿಟಲ್ ಪ್ರಿಂಟರ್ಗಳಲ್ಲಿ ಎಂ ಎಫ್ ಗಳಲ್ಲಿ ಪ್ರಿಂಟ್ ಮಾಡಿದಾಗ ಫ್ರಂಟ್ ಅಂಡ್ ಬ್ಯಾಕ್ ಅದರಲ್ಲೂ ಡೂಪ್ಲೆಕ್ಸ್ ಪ್ರಿಂಟಿಂಗ್ ಕೊಡುವಾಗ ಪೇಪರ್ ಜಾಮ್ ಆಗಬಾರ್ದು ಅನ್ನೋ ಕಾರಣಕ್ಕೆ seventy five G S M sheets ಅಲ್ಲಿ ನಾವು ಒಳ್ಳೆ ಕ್ವಾಲಿಟಿ ಪೇಪರ್ಸ್ ತಂದು ಆ, ನಾವು ಪ್ರಿಂಟ್ ಕೊಡ್ತೀವಿ. ಇದು bond paper, bond bond sheets, hundred G S M bond sheet ನೋಡ್ಬೋದು ನೀವು. Hundred G S M bond sheets ಅಲ್ಲಿ ನಾವು ಪ್ರಿಂಟ್ ಕೊಡ್ತೀವಿ. ಅಂದ್ರೆ ಬಾಂಡ್ ಶೀಟ್ ಅಲ್ಲಿ ಪ್ರಿಂಟ್ ಬೇಕು ಅಂತ ಕೆಲವರು ಕೇಳ್ಕೊಂಡ್ ಬರೋದ್ರಿಂದ ಅದರಲ್ಲಿ ಪ್ರಿಂಟ್ ಕೊಡೋದಕ್ಕೆ ನಾವು ಈ ತರ ಒಂದು ಶೀಟ್ಸ್ ನ ತರಿಸ್ತೀವಿ. ಇನ್ನ ಈ ತರ ಕಲರ್ ಶೀಟ್ಸ್ ನೀವು ತರಿಸ್ಬೋದು. Colour colour sheets, yellow colour, pink colour, ಇದು ತುಂಬಾ ಅಪರೂಪ ಕೇಳೋದು. ಈ ತರ ಶೀಟ್ಸ್ ನಾವು ತರಿಸಿ ಇಟ್ಟಿದ್ದೀವಿ. ಕೆಲವರು ಈ ತರ ಕೇಳ್ತಾರೆ. ಇದು ಲೀಗಲ್ ಪೇಪರ್, ಕೋರ್ಟ್ ಸಂಬಂಧಪಟ್ಟ ಪೇಪರ್ಗಳನ್ನ ಪ್ರಿಂಟ್ ಮಾಡೋದಕ್ಕೆ, ಡಾಕ್ಯುಮೆಂಟ್ಗಳನ್ನ ಪ್ರಿಂಟ್ ಮಾಡೋದಕ್ಕೆ ಈ ತರ ಲೀಗಲ್ ಶೀಟ್ ಎ ಫೋರ್ ಗಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ. ಸೊ ಈ ತರ ಪೇಪರ್ ಮೇಲೆ ಪ್ರಿಂಟ್ ಮಾಡೋದಕ್ಕೂ ಕೆಲವರು ಕೇಳ್ಕೊಂಡ್ ಬರೋದ್ರಿಂದ ಈ ತರ ಶೀಟ್ಸ್ ನೀವು ತಗೊಂಡು ಇಟ್ಕೋಬೇಕಾಗತ್ತೆ. ಇನ್ನ ನೋಡಿ, ಇದು A three size sheets, A three size eighty G S M, eighty eighty G S M A three paper. ಇದು ಈ ತರ ಎ ಫೋರ್ ಗಿಂತ ಎರಡರಷ್ಟು ಅಗಲ ಇರುತ್ತೆ. ಓಕೆ, ಇದನ್ನ ನಾವು ಬ್ಲಾಕ್ ಅಂಡ್ ವೈಟ್ ಪ್ರಿಂಟ್ ಕೊಡೋದಕ್ಕೆ ಉಪಯೋಗಿಸ್ತೀವಿ ಏಯ್ಟಿ ಜಿ ಎಸ್ ಎಂ. ಅದೇ ತರ ಇದು hundred G S M, A three ಒಳಗೆ ಹಂಡ್ರೆಡ್ ಜಿ ಎಸ್ ಎಂ, ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರುತ್ತೆ. ಇದರ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಇದನ್ನ ನಾವು ಕಲರ್ ಪ್ರಿಂಟ್ ಕೊಡೋದಕ್ಕೆ ಉಪಯೋಗಿಸ್ತೀವಿ. ಅದೇ ತರ ನಾವು ಬೋರ್ಡ್ ಶೀಟ್ಸ್ ಈ ತರ, ಇದು ಟ್ವೆಲ್ ಬೈ ಏಯ್ಟೀನ್, ಎ ತ್ರೀಗಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ. ಇದು two fifty G S M sheet. ನಮ್ಮ ಈ ಒಂದು ಕಲರ್ ಡಿಜಿಟಲ್ ಪ್ರಿಂಟ್ ಏನಿದೆ, ಪ್ರಿಂಟರ್ ಏನಿದೆ, ಇದಕ್ಕೆ ನಾವು ಈ ತರ ಬೈಪಾಸ್ ಟ್ರೇ ಅಲ್ಲಿ ಇಟ್ಬಿಟ್ಟು ಪ್ರಿಂಟ್ ಕೊಡ್ತೀವಿ. ಈ ತರ ಶೀಟ್ಸ್ ನಾವು ತಗೊಂಡಿದ್ದೀವಿ.
ಇದು one seventy G S M, same twelve by eighteen size, twelve inch eighteen inch size sheet. ಮತ್ತೆ ಇದು ಸ್ಟಿಕ್ಕರ್ಸ್, ಇದು ಸ್ಟಿಕ್ಕರ್ ಸ್ಟಿಕ್ಕರ್ ಶೀಟ್, ಇದು ಟ್ವೆಲ್ ಬೈ ಏಯ್ಟೀನ್ ಸೈಜ್ ಇರುತ್ತೆ. ಆ ತರ ಬೇರೆ ಬೇರೆ ತರ ನಾವು ಪೇಪರ್ಗಳನ್ನ ತಗೊಂಡಿದೀವಿ, ಬೇರೆ ಬೇರೆ ತರ ಸ್ಟಿಕ್ಕರ್ಸ್. ಮತ್ತೆ ಮತ್ತೆ ಇದು ನೋಡಿ, ಇದು ಬಂದ್ಬಿಟ್ಟು ಟ್ರಾನ್ಸ್ಪರೆಂಟ್ ಶೀಟ್, ಟ್ರಾನ್ಸ್ಪರೆಂಟ್ ಶೀಟ್. ಇನ್ನು ಬೇರೆ ಬೇರೆ ತರ ಶೀಟ್ಗಳನ್ನ ನಾವು ಇಲ್ಲಿ ತಗೊಂಡಿದ್ದೀವಿ. ನಾವು ನಮ್ಮ ಇದು ಮಲ್ಟಿ ಫಂಕ್ಷನ್ ಪ್ರಿಂಟರ್ ಏನಿದೆ, ಎಂ ಎಫ್ ಪಿಗಳು, ಡಿಜಿಟಲ್ ಪ್ರಿಂಟರ್ಗಳು, ಅವುಗಳು ಡೆಮೋ ಕೊಡುವಾಗ ನಾವು ಇದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಯಾವ ಯಾವ ತರ ಶೀಟ್ ಅಲ್ಲಿ ನಾವು ಪ್ರಿಂಟ್ ಕೊಡ್ಬೋದು ಅಂತ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ನೋಡಿ, ಈ ಪ್ರಿಂಟರ್ ಅಲ್ಲಿ ನಾವು ಎ ತ್ರೀ ವರೆಗೂ ಪ್ರಿಂಟ್ ಕೊಡ್ಬೋದು. ಬ್ಲಾಕ್ ಅಂಡ್ ವೈಟ್ ಪ್ರಿಂಟ್ ಗೆ ನಾವು ಈ ಪ್ರಿಂಟರ್ ಯೂಸ್ ಮಾಡ್ತೀವಿ, ಮಲ್ಟಿ ಫಂಕ್ಷನ್ ಪ್ರಿಂಟರ್ ಯೂಸ್ ಮಾಡ್ತೀವಿ. ಇದು ಕಲರ್ ಪ್ರಿಂಟಿಂಗ್ ಗೆ ಮಲ್ಟಿ ಫಂಕ್ಷನ್ ಪ್ರಿಂಟರ್. ಇದರಲ್ಲಿ ನಾವು ಕಲರ್ ಡಿಜಿಟಲ್ ಪ್ರಿಂಟ್ ಕೊಡ್ತೀವಿ. ಸೊ ಇದರಲ್ಲಿ ಎ ತ್ರೀ ಸೈಜ್ ಪ್ರಿಂಟ್ ಕೊಟ್ರೆ ನಾನು ಹೇಳ್ದಂಗೆ ಮಿನಿಮಮ್ ಐದು ರೂಪಾಯಿ, ಒಂದ್ ಶೀಟ್ಗೆ ಐದು ರೂಪಾಯಿ ಅಂತ ಫಿಕ್ಸ್ ಆಗುತ್ತೆ. ಮೂರ್ ಪೇಜ್ ಮೇಲೆ ತಗೊಂಡ್ರೆ ಮೂರು ರೂಪಾಯಿ ಅಂತ ನಾನು ತೋರಿಸಿದೆ. ಅದೇ ತರ ಈ ಈ ಪ್ರಿಂಟರ್ ಅಲ್ಲಿ ಕಲರ್ ಪ್ರಿಂಟ್ ಟೆಕ್ಸ್ಟ್ ಆದ್ರೆ ಹತ್ತು ರೂಪಾಯಿ, ಇಮೇಜ್ ಆದ್ರೆ ಇಪ್ಪತ್ತು ರೂಪಾಯಿ ಮಿನಿಮಮ್ ಹತ್ತು ಪೇಜ್ ವರೆಗೂ. ಆಮೇಲೆ ಕ್ವಾಂಟಿಟಿ ಜಾಸ್ತಿ ಆದಾಗ ನಾವು ಹತ್ತು ರೂಪಾಯಿಗೆ ಕೊಡ್ಬೋದು. ಯಾವ ತರ ಕಲರ್ ಇದ್ರೂ ಪರವಾಗಿಲ್ಲ, ಇಮೇಜಸ್ ಇದ್ರೂ ಪರವಾಗಿಲ್ಲ, ಹತ್ತು ರೂಪಾಯಿಗೆ ಪ್ರಿಂಟ್ ಔಟ್ ಕೊಟ್ರೆ ವರ್ಕೌಟ್ ಆಗುತ್ತೆ. ಇನ್ನು ಎ ತ್ರೀ ಸೈಜ್ ಅಂತಂದ್ರೆ ಮೂವತ್ತು ರೂಪಾಯಿ ಆ ತರ ಇಡ್ಬೋದು. ಆ, ಒಂದು, ಎರಡು, ಮೂರು, ಐದು, ಹತ್ತು ಈ ತರ ಕ್ವಾಂಟಿಟಿ ಇರೋವರೆಗೂ ಮೂವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ವರೆಗೂ ಕೊಟ್ರೆ ವರ್ಕೌಟ್ ಆಗುತ್ತೆ. ಅದ್ರ ಮೇಲಾದ್ರೆ ಹತ್ತು ಪೇಜ್ ಮೇಲಾದ್ರೆ ಇಪ್ಪತ್ತು ರೂಪಾಯಿಗೆ ಪ್ರಿಂಟ್ ಕೊಡ್ಬೋದು. ಎ ತ್ರೀ ಪ್ರಿಂಟ್ ಇಪ್ಪತ್ತು ರೂಪಾಯಿ ಕೊಡ್ಬೋದು. ಆ, ಮತ್ತೆ ಈ ಥಿಕ್ನೆಸ್ ಶೀಟ್ ನಾನು ಹೇಳ್ದಂಗೆ one seventy G S M thickness sheet ಮೇಲೆ ಪ್ರಿಂಟ್ ಕೊಟ್ರೆ ಅದಕ್ಕೆ ನಾವು ನಲವತ್ತು ರೂಪಾಯಿ ಚಾರ್ಜ್ ಮಾಡ್ಬೋದು. ಅದು ಟ್ವೆಲ್ ಬೈ ಏಯ್ಟೀನ್ ಎ ತ್ರೀಗಿಂತ ಸ್ವಲ್ಪ ದೊಡ್ಡದಿರುತ್ತೆ. ಅದಕ್ಕೆ ನಾವು ನಲವತ್ತು ರೂಪಾಯಿ ಫಿಕ್ಸ್ ಮಾಡ್ಬೋದು. ಇನ್ನ two fifty G S M maximum thickness ಈ ಪ್ರಿಂಟರ್ ಅಲ್ಲಿ ನಾವು ಕೊಡ್ಬೋದ ಅಂತ ಮ್ಯಾಕ್ಸಿಮಮ್ ಥಿಕ್ನೆಸ್ ಶೀಟ್ ಅದು, ಅದಕ್ಕೆ ನಾವು ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಏನಂದ್ರೆ ಈಗ ಆ, ದೊಡ್ಡ ದೊಡ್ಡ ಪ್ರಿಂಟಿಂಗ್ ಪ್ರೆಸ್ ಹೋದ್ರೆ ಅವರು ನಿಮ್ಗೆ ಬೇಕಾದ್ರೆ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಈ ತರ ಎಲ್ಲ ಕೊಡ್ತಾರೆ, ಬೋರ್ಡ್ ಮೇಲೆ ಪ್ರಿಂಟ್ ಮಾಡ್ಕೊಡ್ತಾರೆ. ಬಟ್ ಕ್ವಾಂಟಿಟಿ ತುಂಬಾ ಜಾಸ್ತಿ ತಗೋಬೇಕಾಗತ್ತೆ, ಅಲ್ಲಿ ಮಿನಿಮಮ್ ಕ್ವಾಂಟಿಟಿನೇ ಜಾಸ್ತಿ ತಗೋಬೇಕಾಗತ್ತೆ. ಬಟ್ ನಾವು ಈ ಪ್ರಿಂಟರ್ ಅಲ್ಲಿ ಅವ್ರಿಗೆ ಅದು ಕಡಿಮೆಗೆ ವರ್ಕೌಟ್ ಆಗುತ್ತೆ. ಅವ್ರ ಪ್ರಿಂಟರ್ಗೆ, ಅವ್ರದ್ದು ಪ್ರಿಂಟರ್ ಕೆಪಾಸಿಟಿಗೆ ಅದು ಕಡಿಮೆಗೆ ವರ್ಕೌಟ್ ಆಗುತ್ತೆ. ಬಟ್ ನಾವು ಈ ತರ ಪ್ರಿಂಟರ್ ಮೇಲೆ ಇನ್ವೆಸ್ಟ್ ಮಾಡಿದಾಗ ನಮ್ದು ಎಲ್ಲ ಎಕ್ಸ್ಪೆನ್ಸಸ್ ಎಲ್ಲ ನೋಡ್ಕೊಂಡ್ರೆ ನಾವೊಂದು ಐವತ್ತು ರೂಪಾಯಿಗಾದ್ರೂ ಕಲರ್ ಪ್ರಿಂಟಿಂಗ್ ಕೊಡ್ಬೇಕಾಗುತ್ತೆ. ಐವತ್ತು ರೂಪಾಯಿಗೆ ನಾವು ಕಲರ್ ಪ್ರಿಂಟ್ ಕೊಡ್ಬೋದು. ಕ್ವಾಂಟಿಟಿ ಜಾಸ್ತಿ ಆದ್ರೆ ನಾವು ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡ್ಬೋದು.